ಎಲ್ರಿಗೂ ನಮಸ್ಕಾರ. ಮೊದಲಿಗೆ ದೇವು ಅವರಿಗೆ ತುಂಬ thanks ಹೇಳಬೇಕು. ಸೊ ಈ ಸಿನಿಮಾ ನನ್ನ ಹತ್ರ ಬಂದವಾಗ ಒಂದು ಚಿಕ್ಕ ಸಿನಿಮಾ ಅಂತ ಅವ್ರು ಬಂದಿದ್ದು. ಅದಾದಮೇಲೆ ಅವರೊಳಗಡೆ ಇದನ್ನೊಂದು ದೊಡ್ಡ ರೀತಿ ತೋರಿಸ್ಬೇಕು ಅಂತ ಏನು ಅವರು ಕನಸು ಕಟ್ಕೊಂಡಿದ್ರು, ಅದಕ್ಕೆ ಒಂದು ನಮ್ಮ ಕಡೆಯಿಂದ ಒಂದು ಸಹಾಯಕ ರೀತಿಯಲ್ಲಿ ಇನ್ಪುಟ್ಗಳನ್ನ ಕೊಡ್ತಾ ಹೋದ್ವಿ. ಅದು ಈ ಮಟ್ಟಕ್ಕೆ ಬರಲಿಕ್ಕೆ ಅವರ ಪರಿಶ್ರಮ ಎಲ್ಲ ಕಡೆಗೂ ಅವ್ರು ಎಲ್ಲೂ ನಿಲ್ದಂಗೆ ಆ, ಈ ಸಿನಿಮಾನ ಒಂದು ಹಂತಕ್ಕೆ ನಿಲ್ಲಿಸಬೇಕು ಅಂತ ಆ, ಇಡೀ ಟೀಮನ್ನು ಕಟ್ಕೊಂಡು ಹೊರಟಂಥ ರೀತಿ, ಅದರಲ್ಲಿ ಒಂದು ಸಣ್ಣ ಅಳಿಲ್ ಅಳಿಲ್ ಸೇವೆ ನಮ್ಮದು. ತುಂಬ ಖುಷಿ ಆಯಿತು ಈ ಮಟ್ಟಕ್ಕೆ ಸಿನಿಮಾನ ತಗೊಂಡು ನಿಲ್ಸ್ಕ ನಿಲ್ಲಿಸಿದ್ದಕ್ಕೆ. ನಿಮ್ಮೆಲ್ಲರ ಸಪೋರ್ಟು ಈ ಸಿನಿಮಾ ಮೇಲೆ ಇರಲಿ. ಅವರ ಹತ್ರ ಹತ್ರ three years I think three two two and half years. So ಎರಡು ಎರಡೂವರೆ ವರ್ಷದಿಂದ ಅವರ ಪರಿಶ್ರಮ ಒಂದು ಸಿನಿಮಾ ಬಗ್ಗೆ ಏನು ಸುದೀರ್ಘವಾಗಿ ಎಲ್ಲೂ ನಿಲ್ದಂಗೆ ಎಲ್ಲ ಆ್ಯಂಗಲಲ್ಲೂ ಅವರು ಅದನ್ನ ಹೊರಗೆ ಬರೋ ಥರ ಆಗಲಿ ಅಂತ ಕೇಳ್ಕೊಳ್ತೀನಿ.
Thank you so much sir. So ಈಗ ನಿಮ್ಮ ಮ್ಯಾಜಿಕ್ ಹೇಗಿದೆ ಅಂತ ನೋಡುವಂತ ಸಮಯ. ಡೆಫಿನೆಟ್ಲಿ ಸೂಪರ್ ಡೂಪರ್ ಹಿಟ್ ಆಗಿರುತ್ತೆ. ನಾವೆಲ್ಲರೂ ಕೂಡ ಕಾಯ್ತಿದ್ವಿ. ಪ್ಲೀಸ್ ಸಾಂಗ್ ಅನ್ನ ಲಾಂಚ್ ಮಾಡಬೇಕು ಅಂತ ಹೇಳ್ಬೇಕು sir.
Aho Vikramarka song launch.
Thank you so much.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ದೇವು ಅವರಿಗೆ ತುಂಬ thanks ಹೇಳಬೇಕು. ಸೊ ಈ ಸಿನಿಮಾ ನನ್ನ ಹತ್ರ ಬಂದವಾಗ ಒಂದು ಚಿಕ್ಕ ಸಿನಿಮಾ ಅಂತ ಅವ್ರು ಬಂದಿದ್ದು. ಅದಾದಮೇಲೆ ಅವರೊಳಗಡೆ ಇದನ್ನೊಂದು ದೊಡ್ಡ ರೀತಿ ತೋರಿಸ್ಬೇಕು ಅಂತ ಏನು ಅವರು ಕನಸು ಕಟ್ಕೊಂಡಿದ್ರು, ಅದಕ್ಕೆ ಒಂದು ನಮ್ಮ ಕಡೆಯಿಂದ ಒಂದು ಸಹಾಯಕ ರೀತಿಯಲ್ಲಿ ಇನ್ಪುಟ್ಗಳನ್ನ ಕೊಡ್ತಾ ಹೋದ್ವಿ. ಅದು ಈ ಮಟ್ಟಕ್ಕೆ ಬರಲಿಕ್ಕೆ ಅವರ ಪರಿಶ್ರಮ ಎಲ್ಲ ಕಡೆಗೂ ಅವ್ರು ಎಲ್ಲೂ ನಿಲ್ದಂಗೆ ಆ, ಈ ಸಿನಿಮಾನ ಒಂದು ಹಂತಕ್ಕೆ ನಿಲ್ಲಿಸಬೇಕು ಅಂತ ಆ, ಇಡೀ ಟೀಮನ್ನು ಕಟ್ಕೊಂಡು ಹೊರಟಂಥ ರೀತಿ, ಅದರಲ್ಲಿ ಒಂದು ಸಣ್ಣ ಅಳಿಲ್ ಅಳಿಲ್ ಸೇವೆ ನಮ್ಮದು. ತುಂಬ ಖುಷಿ ಆಯಿತು ಈ ಮಟ್ಟಕ್ಕೆ ಸಿನಿಮಾನ ತಗೊಂಡು ನಿಲ್ಸ್ಕ ನಿಲ್ಲಿಸಿದ್ದಕ್ಕೆ. ನಿಮ್ಮೆಲ್ಲರ ಸಪೋರ್ಟು ಈ ಸಿನಿಮಾ ಮೇಲೆ ಇರಲಿ. ಅವರ ಹತ್ರ ಹತ್ರ three years I think three two two and half years. So ಎರಡು ಎರಡೂವರೆ ವರ್ಷದಿಂದ ಅವರ ಪರಿಶ್ರಮ ಒಂದು ಸಿನಿಮಾ ಬಗ್ಗೆ ಏನು ಸುದೀರ್ಘವಾಗಿ ಎಲ್ಲೂ ನಿಲ್ದಂಗೆ ಎಲ್ಲ ಆ್ಯಂಗಲಲ್ಲೂ ಅವರು ಅದನ್ನ ಹೊರಗೆ ಬರೋ ಥರ ಆಗಲಿ ಅಂತ ಕೇಳ್ಕೊಳ್ತೀನಿ.
Thank you so much sir. So ಈಗ ನಿಮ್ಮ ಮ್ಯಾಜಿಕ್ ಹೇಗಿದೆ ಅಂತ ನೋಡುವಂತ ಸಮಯ. ಡೆಫಿನೆಟ್ಲಿ ಸೂಪರ್ ಡೂಪರ್ ಹಿಟ್ ಆಗಿರುತ್ತೆ. ನಾವೆಲ್ಲರೂ ಕೂಡ ಕಾಯ್ತಿದ್ವಿ. ಪ್ಲೀಸ್ ಸಾಂಗ್ ಅನ್ನ ಲಾಂಚ್ ಮಾಡಬೇಕು ಅಂತ ಹೇಳ್ಬೇಕು sir.
Aho Vikramarka song launch.
Thank you so much.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ದೇವು ಅವರಿಗೆ ತುಂಬ thanks ಹೇಳಬೇಕು. ಸೊ ಈ ಸಿನಿಮಾ ನನ್ನ ಹತ್ರ ಬಂದವಾಗ ಒಂದು ಚಿಕ್ಕ ಸಿನಿಮಾ ಅಂತ ಅವ್ರು ಬಂದಿದ್ದು. ಅದಾದಮೇಲೆ ಅವರೊಳಗಡೆ ಇದನ್ನೊಂದು ದೊಡ್ಡ ರೀತಿ ತೋರಿಸ್ಬೇಕು ಅಂತ ಏನು ಅವರು ಕನಸು ಕಟ್ಕೊಂಡಿದ್ರು, ಅದಕ್ಕೆ ಒಂದು ನಮ್ಮ ಕಡೆಯಿಂದ ಒಂದು ಸಹಾಯಕ ರೀತಿಯಲ್ಲಿ ಇನ್ಪುಟ್ಗಳನ್ನ ಕೊಡ್ತಾ ಹೋದ್ವಿ. ಅದು ಈ ಮಟ್ಟಕ್ಕೆ ಬರಲಿಕ್ಕೆ ಅವರ ಪರಿಶ್ರಮ ಎಲ್ಲ ಕಡೆಗೂ ಅವ್ರು ಎಲ್ಲೂ ನಿಲ್ದಂಗೆ ಆ, ಈ ಸಿನಿಮಾನ ಒಂದು ಹಂತಕ್ಕೆ ನಿಲ್ಲಿಸಬೇಕು ಅಂತ ಆ, ಇಡೀ ಟೀಮನ್ನು ಕಟ್ಕೊಂಡು ಹೊರಟಂಥ ರೀತಿ, ಅದರಲ್ಲಿ ಒಂದು ಸಣ್ಣ ಅಳಿಲ್ ಅಳಿಲ್ ಸೇವೆ ನಮ್ಮದು. ತುಂಬ ಖುಷಿ ಆಯಿತು ಈ ಮಟ್ಟಕ್ಕೆ ಸಿನಿಮಾನ ತಗೊಂಡು ನಿಲ್ಸ್ಕ ನಿಲ್ಲಿಸಿದ್ದಕ್ಕೆ. ನಿಮ್ಮೆಲ್ಲರ ಸಪೋರ್ಟು ಈ ಸಿನಿಮಾ ಮೇಲೆ ಇರಲಿ. ಅವರ ಹತ್ರ ಹತ್ರ three years I think three two two and half years. So ಎರಡು ಎರಡೂವರೆ ವರ್ಷದಿಂದ ಅವರ ಪರಿಶ್ರಮ ಒಂದು ಸಿನಿಮಾ ಬಗ್ಗೆ ಇನ್ನು ಸುದೀರ್ಘವಾಗಿ ಎಲ್ಲೂ ನಿಲ್ದಂಗೆ ಎಲ್ಲ ಆ್ಯಂಗಲಲ್ಲೂ ಅವರು ಅದನ್ನ ಬರ್ ಬರೋ ಥರ ಆಗಲಿ ಅಂತ ಕೇಳ್ಕೊಳ್ತೀನಿ.
Thank you so much, sir. So ಈಗ ನಿಮ್ಮ ಮ್ಯಾಜಿಕ್ ಹೇಗಿದೆ ಅಂತ ನೋಡುವಂತ ಸಮಯ. ಡೆಫಿನೆಟ್ಲಿ ಸೂಪರ್ ಡೂಪರ್ ಹಿಟ್ ಆಗಿರುತ್ತೆ. ನಾವೆಲ್ಲರೂ ಕೂಡ ಕಾಯ್ತಿದ್ವಿ. ಪ್ಲೀಸ್ ಸಾಂಗ್ ಅನ್ನ ಲಾಂಚ್ ಮಾಡಬೇಕು ಅಂತ ಹೇಳ್ಬೇಕು sir.
Aho Vikramarka song launch.
Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.